Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಫೆಬ್ರವರಿ ಹದಿನಾರಕ್ಕೆ D Boss ಅವರ ಹುಟ್ಟುಹಬ್ಬ ಇದೆ. ಇವರ ಹುಟ್ಟುಹಬ್ಬ ಇದೆ ಅಂದರೆ ಸಾಕು, ಇವರ ಮನೆ ಮುಂದೆ ದೊಡ್ಡ ಜನಸಾಗರನೇ ಸೇರಿಬಿಟ್ಟಿರುತ್ತೆ. ಹಳ್ಳಿ ಹಳ್ಳಿಯಿಂದ ಹಾಗೂ ಗಲ್ಲಿ ಗಲ್ಲಿಯಿಂದ ಇವರನ್ನು ನೋಡಬೇಕು ಅಂತ ತುಂಬ ಜನ ಆಗಮಿಸುತ್ತಾರೆ. ಇಷ್ಟೊಂದು ಜನರು ಬೇರೆ ಯಾವ ನಟನ ಹುಟ್ಟುಹಬ್ಬಕ್ಕೆ ಸೇರುವುದಿಲ್ಲ. ಇದು D Boss ಅವರ ಕ್ರೇಜ್ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಕಟ್ಔಟ್ಗಳನ್ನು ಹಾಕ್ತಾರೆ ಹಾಗೂ ಒಂದು ಹಬ್ಬದಂತೆಯೇ ಇವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಬಾರಿ ದರ್ಶನ್ ಅವರು ವಿಶ್ರಾಂತಿ ಪಡೆಯುತ್ತಿದ್ದಾರೆ ಹಾಗೂ ಕೋರ್ಟ್ ಕೇಸ್ ವಿಚಾರದಲ್ಲೂ ಕೂಡ ಟೆನ್ಷನ್ನಲ್ಲಿ ಇದ್ದಾರೆ. ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾರೋ ಇಲ್ವೋ ಅಂತ ಎಲ್ಲರಿಗೂ ಡೌಟ್ ಕಾಡ್ತಾ ಇದೆ. ಇದರ ನಡುವೆ ಇಂದು ಶಿವರಾಜ್ ಕುಮಾರ್ ಅವರು ಇವರ ಹುಟ್ಟುಹಬ್ಬದ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಹೌದು, ಒಂದು ವೇದಿಕೆ ಮೇಲೆ ಮಾತನಾಡಿದ ಶಿವರಾಜ್ ಕುಮಾರ್ ಅವರು, ಈ ಬಾರಿ ದರ್ಶನ್ ಹುಟ್ಟುಹಬ್ಬಕ್ಕೆ ನೂರು ಅಡಿ ಕಟ್ಔಟನ್ನು ಮಾಡಿಸಲು ಪ್ಲ್ಯಾನ್ ಮಾಡ್ತಾ ಇದ್ದೇವೆ ಅಂತ ಹೇಳಿಕೊಂಡ್ರು. ಹಾಗೂ ಇದು ರಾಜವಂಶದ ಕಡೆಯಿಂದ ಅವರಿಗೆ ಉಡುಗೊರೆ ಅಂತ ಕೂಡ ಶಿವಣ್ಣ ಅವರು ತಿಳಿಸಿದರು. ಇವರಿಬ್ಬರ ಸ್ನೇಹ ಸದಾ ಹೀಗೆ ಇರಲಿ ಅಂತ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.